ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಗೌರಿ ಹಬ್ಬದ ಹಿಂದಿನ ದಿನ ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಾವು ಗೌರಿ ಹಬ್ಬಕ್ಕೆ ಏನಾದ್ರೂ ಹಣ್ಣು ಹೂವು ಎಲ್ಲ ತರೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೋದ್ವಿ. ಬಟ್ ಹೋಗಿದ ತಕ್ಷಣ ಮಳೆ ಬರೋ ಥರನೇ ಇರಲಿಲ್ಲ. ಬಟ್ ಹೊರಗಡೆ ಹೋದ್ಮೇಲೆ ಸಿಕ್ಕಾಪಟ್ಟೆ ಮಳೆ ಶುರುವಾಯಿತು. ಅಲ್ಲಿ ಹಣ್ಣು ಕಾಯಿ ಕೆಲವೊಂದು ಐಟಮ್ ಸಿಕ್ತು, ಬಟ್ ನಮಗೆ ಇದು ಸಿಕ್ಕಲಿಲ್ಲ, ಹೂವೇ ಸಿಕ್ಕಲಿಲ್ಲ. ಮನೆಗೆ ನೋಡ್ತಾ ಇರ್ಬೋದು ನೀವು, ಮನೆಗೆ ವಾಪಸ್ ಬಂದ್ವಿ, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಸೊ it's okay, ಮನೆ ಹತ್ರನೇ ಅಥವಾ ಶಾಪ್ ಹತ್ರ ಸಂಜೆ ಟೈಮು ಹೂವು ಮಾರೋದಕ್ಕೆ ಬರ್ತಿರ್ತಾರೆ ಯಾವಾಗ್ಲೂ. ಸೊ ಅಲ್ಲೇ ತೊಗೊಳ್ಳೋಣ, ಇಲ್ಲ ಅಂತಂದರೆ ಮಳೆ ನಿಂತ ಮೇಲೆ ಇನ್ನೊಂದು ಸಲ ನೋಡೋಣ, ಸಂಜೆ ಮೇಲೆ ಇಡ್ತಾರೆ ಹೊರಗಡೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಬಟ್ ಇಲ್ಲೇನು ಅಂತ ಅಂದರೆ ಗೌರಿ ಹಬ್ಬನ ಯಾರೂ ಮಾಡೋದಿಲ್ಲ, ಗಣೇಶನ ಹಬ್ಬನೇ ಜೋರಾಗಿ ಮಾಡೋದು. ಸೊ ಹೂವೆಲ್ಲ ಸ್ಟಾಕ್ನ ತೊಗೊಂಬಂದಿದ್ದಾರೆ, ಬಟ್ ಸೇಲ್ಗೆ ಅಂತ ಹೊರಗಡೆ ಇಡ್ತಾನೆ ಇಲ್ಲ. ಗೌರಿ ಹಬ್ಬದಕ್ಕೆ ಯಾರು ಇಲ್ಲಿ ತೊಗೊಳಲ್ವಲ್ಲ, ಸೊ ಗಣೇಶನ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಆರ್ಡರ್ಸ್ನ ತೊಗೊಂಡಿದ್ದಾರೆ. ಇಲ್ಲಿ ಗಣೇಶನ ತುಂಬ ಜೋರಾಗಿ ಕೂರಿಸ್ತಾರೆ, ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ಎಲ್ಲ ಆರ್ಡರ್ನ ತೊಗೊಂಡು ಬಲ್ಕಾಗಿ ಎಲ್ಲ ಗೋಡನಲ್ಲಿ ಹಾಕ್ಕೊಂಡು ಹೂವು ತೆಗೀತಾ ಇಲ್ಲ, ಸಿಕ್ಕಾಪಟ್ಟೆ ಜೋರಾಗೋಯ್ತು ಮಳೆ ಅಂತೂ. ಸೊ ಇಡ್ತಾ ಇದ್ರೇನೋ ಸ್ವಲ್ಪನಾದ್ರೂ ಮಳೆ ತುಂಬ ಜೋರು ಇರೋದ್ರಿಂದ ಯಾರೂ ಬರಲ್ಲ ಅಂತ ಹೇಳ್ಬಿಟ್ಟು ಹೂವನ್ನೇ ಇಡಲಿಲ್ಲ. ಸಿಕ್ಕಾಪಟ್ಟೆ ಅದಂತೂ ಪ್ರಾಬ್ಲಮ್ ಆಯಿತು. ಸ್ವಲ್ಪ ಹೊತ್ತು ಕಾಫಿ ಕುಡಿದು ಚೇತನ್ ರೆಸ್ಟ್ ಮಾಡಿದ್ರು. ನಾನು ಶಾಪ್ ಹತ್ರ ಬಂದೆ, ನೋಡ್ತಿರ್ಬೋದು ನೀವು, ಸಿಕ್ಕಾಪಟ್ಟೆ ಮಳೆ ಬಂತು. ಸೊ ಮತ್ತು ನಮ್ಮ ಏರಿಯಾದಲ್ಲಿ ಅವತ್ತಿನ ಹಿಂದಿನ ದಿನ ಇದು ಕೂಡ ಗಣೇಶ ಕೂಡ ತಗೊಬಂದರು. ನೋಡ್ತಿರ್ಬೋದು, ನಾನು ಇದೇ ಥರ ಫಸ್ಟ್ ಟೈಮ್ ನೋಡ್ತಾ ಇರೋದು. ಈ ಥರ ಡಿ ಜೆನ ಹಾಕ್ಕೊಂಡು ಗಣೇಶನ ಥರ ಕೂಡ ಈ ಥರ ತರ್ತಾರೆ, ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ಬಿಟ್ಟು ಅಂತ ಹೇಳ್ಬಿಟ್ಟು. ಗಣೇಶನ ಬಿಡಬೇಕಾದ್ರೆ ಡಿ ಜೆ ಬ್ಯಾಂಡ್ ಸೆಟ್ ಕರ್ಸೋದನ್ನ ನೋಡಿದ್ದೆ, ಬಟ್ ತರೋಕ್ಕೂ ಕರೆಸ್ತಾರೆ ಅಂತ ಇದೆ ಫಸ್ಟ್ ಟೈಮ್ ನಾನು ನೋಡಿದ್ದು. ಮತ್ತು ಇಲ್ಲಿ ನಾವು ನೈಟೇ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಹೂವು ಬೇರೆ ಸಿಕ್ಕಿಲ್ಲ ಅಂತ ಬೇಜಾರಾಗಿತ್ತು. ಬಟ್ ಚೇತನ್ ನನ್ನ ನನ್ನ ಬೆಳಗ್ಗೆ ಬೇಗ ಎದ್ದೇಳಿಸ್ತಾಳೆ ಅಂತ ಹೇಳ್ಬಿಟ್ಟು ಬಾಗಿಲೆಲ್ಲ ಅವರೇ ಕ್ಲೀನ್ ಮಾಡಿಬಿಟ್ಟು ತೋರಣನ ಕಟ್ತಾಯಿದ್ರು. ಬೆಳಗ್ಗೆ ನನ್ನನ್ನು ಎದ್ದೇಳಿಸ್ಬೇಡ, ನೀನು ಪೂಜೆ ನೀನು ಮಾಡ್ಕೋ, ನಾನು ಆಮೇಲೆ ಎದ್ದೇಳ್ತೀನಿ ಪೂಜೆ ಟೈಮ್ಗೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ರು ಅವರೇ. ನೋಡ್ತಿರ್ಬೋದು, ನೈಟೇ ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಂಡ್ವಿ.
ಹಾಂ, ಆ ಕಡೆಗೊಂದು ಈ ಕಡೆಗೊಂದು ಸಿಕ್ಸಿ.
ಫೈನಲಿ ಹೂವು ಸಿಗಲಿಲ್ಲ ಅಂತ ಏನು ಮಾಡಿದ್ವಿ, ಜೆಪ್ಟೋದಲ್ಲಿ ಹೂವನ್ನ ಆರ್ಡರ್ ಮಾಡಿದ್ವಿ. ಇವರು ರೇಗಿಸ್ತಾ ಇದ್ರು, ಇಲ್ಲ ಪ್ಲಾಸ್ಟಿಕ್ ಹೂವು ಬರುತ್ತೆ, ಯಾಕಂದರೆ ಅಕ್ಕಪಕ್ಕ ಒಂದು ನಾಲ್ಕೈದು ಏರಿಯಾದಲ್ಲಿ ನೋಡ್ಕೊಂಬಂದಿದ್ದೀವಿ, ಹೂವು ಸಿಕ್ಕಿಲ್ಲ. ಸೊ ಹಾಗಾಗಿ ಇವ್ರು ರೇಗಿಸ್ತಿದ್ರು. ಅಂತೂ ಇಂತೂ ನಾರ್ಮಲ್ ಹೂವನೇ ಬಂತು. ಸೊ ನಾನಿಲ್ಲಿ ಬೆಳಗ್ಗೆನೇ ಎದ್ದು ರಾತ್ರಿ ಮಲಗೋ ಅಷ್ಟರಲ್ಲಿ ಆಲ್ರೆಡಿ ಎರಡೂವರೆ ಆಗೋಗ್ಬಿಟ್ಟಿತ್ತು. ಮತ್ತು ನಾನಿಲ್ಲಿ ನಾಲ್ಕೂವರೆ ನಾಲ್ಕು ಮುಕ್ಕಾಲ್ಗೆ ಎದ್ದೆ. ಎದ್ಬಿಟ್ಟು ಮತ್ತೆ ಇನ್ನೊಂದು ಸಲ ಬಾಗಿಲೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡು ರಂಗೋಲಿ ಕೂಡ ಹಾಕ್ತಾಯಿದ್ದೆ. gowri habbha ಅಂತ ಅಂದರೆ ಹೆಣ್ಮಕ್ಳಿಗೆ ಏನೋ ಒಂಥರ ಸ್ಪೆಷಲ್ ಅಲ್ವಾ, ಆ ದಿನದ ಖುಷಿನೇ ಬೇರೆ. ಗೌರಿ ಅದರಲ್ಲೂ ಮದುವೆ ಆದಮೇಲೆ ಗೌರಿ ಹಬ್ಬದ ಖುಷಿ ಬೇರೆ ಥರನೇ ಇರುತ್ತೆ ಬಿಡಿ. ಬಾಗ್ನ ಕೊಡೋದು ಅಪ್ಪ ಅಮ್ಮ ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. gowri habbha ಮದುವೆ ಆದಮೇಲೆ gowri habbha ಹೆಣ್ಮಕ್ಳಿಗೆ ಬೇರೆ ಥರ ಖುಷಿನ ಕೊಡುತ್ತೆ. ಮತ್ತು ಇದು ಹೊಸ್ಲು ಪೂಜೆ ಮಾಡೋದು ಇದು ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಎಲ್ಲ ಅಮ್ಮನ ಮನೇಲಿ ಗೌರಿ ಹಬ್ಬದ ದಿನವೇ ಫುಲ್ ಹಬ್ಬ ಎಲ್ಲ ಆಗೋಗ್ಬಿಡುತ್ತೆ. ಗಣೇಶನ ಹಬ್ಬದ ದಿನ ಅಷ್ಟೊಂದು ಸ್ಪೆಷಲ್ ಇರಲ್ಲ. ಬಟ್ ನನ್ನ ಹಸ್ಬೆಂಡ್ ಮನೆ ಕಡೆ ಗೌರಿ ಹಬ್ಬದ ದಿನ ಹೊಸ್ತಿಲು ಪೂಜೆ ಮಾಡ್ತಾರೆ ಅಷ್ಟೇ, ಗಣೇಶನ ಹಬ್ಬದ ದಿನನ ಹಬ್ಬ ಮಾಡ್ತಾರೆ. ಸೊ ನೋಡ್ತಾ ಇರ್ಬೋದು ನೀವಿಲ್ಲಿ ಬಾಗಿಲಿಗೆಲ್ಲ ವಿಭೂತಿ, ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಾನಿಲ್ಲಿ ಸ್ನಾನ ಮಾಡ್ಕೊಂಬಂದು ನೆಕ್ಸ್ಟು ಪೂಜೆನ ಶುರು ಮಾಡಿದೆ. ರಂಗೋಲಿ ಆದಮೇಲೆ ತುಂಬ ನಾ ಸಿಕ್ಸ್ ಓ ಕ್ಲಾಕ್ ಒಳಗಡೆನೆ ಮಾಡಬೇಕು ಅಂತ ಇತ್ತು. ಸೊ ಹಾಗಾಗಿ ನಾನು ರಾತ್ರಿ ಏನು ಒಂದು ಟೂ ಅವರ್ಸ್ ನಿದ್ದೆ ಮಾಡಿರೋದು ಡೌಟು. ನಾವು ಮಲ್ಗೋದೇ ಆಲ್ರೆಡಿ ಲೇಟಾ. ಸೊ ಹಾಗಾಗಿ ಬೆಳಗ್ಗೆ ಕೂಡ ಬೇಗನೆ ಎದ್ದು ಬೇಗ ಬೇಗನೆ ಮಾಡಿದೆ ನಾನು. ರಾತ್ರಿಯೇ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ಇನ್ನೊಂದು ಸಲ ಲೈಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಪೂಜೆನ ಕೂಡ ನಾನು ಮಾಡಿದೆ. ನೋಡ್ತಿರ್ಬೋದು ನಾವು ಈ ಥರ ಬಾಗ್ನನ ಇಟ್ಟು ಬಾಗಿಲಿಗೆ ಹೊಸ್ತಿಲಿಗೆ ಪೂಜೆನ ಮಾಡ್ತೀವಿ. ನಿಮ್ಮ ಸೈಡೆಲ್ಲ ಹೇಗೆ ಮಾಡ್ತೀರಾ ಅಂತ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಸೈಡ್ ಈ ಥರ ಮಾಡ್ತೀವಿ. ಮತ್ತು ಏನಾದರೂ ಹಬ್ಬ ಮಾಡೋರಿದ್ದರೆ ಹಬ್ ಗೌರಿ ಹಬ್ಬದ ದಿನವೇ ಮಾಡ್ತಾರೆ, ಇಲ್ಲ ಅಂತಂದರೆ ಗಣೇಶನ ಹಬ್ಬಕ್ಕೆ ಮಾಡ್ತಾರೆ. ಹೊಸಲು ಪೂಜೆ ಮಾಡಿದ್ರೆ ಆಗೋಯ್ತು ಗೌರಿ ಹಬ್ಬ ಅಂತ ಗೌರಿಗೆ ಬಾಗಿಣನ ಇಟ್ಟು ಪೂಜೆನ ಮಾಡ್ತಾರೆ. ಸೊ ಇದೊಂಥರ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಏನಕ್ಕಂದರೆ ಫಸ್ಟ್ ಟೈಮು ನಾನು ನನ್ನ ಮನೇಲಿ ಪೂಜೆನ ಮಾಡ್ತಿದ್ದೀನಿ. ಪ್ರತಿ ಸಲ ಅಮ್ಮನ ಮನೇಲಿ ಇದ್ದಾಗಂತೂ ಬಿಡಿ, ಅಮ್ಮ ಯಾವಾಗ ಪೂಜೆ ಮಾಡಿರೋರೋ ನಾವು ಎದ್ದೇಳೋಷ್ಟ್ರಲ್ಲಿ ಪೂಜೆನೇ ಮುಗ್ದೋಗಿತ್ತು. ಒಂದಿನ ಕೂಡ ನಾನು ಎದ್ಬಿಟ್ಟು ಏನು ಮಾಡೇ ಇಲ್ಲ ನನ್ನ ಲೈಫಲ್ಲಿ. ಇನ್ನು ಅತ್ತೆ ಮನೆಯಲ್ಲಿ ಲಾಸ್ಟ್ ಟೈಮು ನಾನೇ ಪೂಜೆ ಮಾಡಬೇಕು ಅಂತ ಹೇಳಿದರು. ಫಸ್ಟ್ ಟೈಮ್ ಮದುವೆ ಆಗಿ ಹೊಸ ಹೊಸ್ದಾಗಿ ಗೌರಿ ಹಬ್ಬ ಅಲ್ವಾ, ಹಾಗಾಗಿ ನಾನು ಬ್ಯಾಂಗ್ಳೂರಿಂದ ಊರಿಗೆ ಹೋಗಿ ನಮ್ಮ ಹಸ್ಬೆಂಡ್ ಮನೆಗೆ ಹೋಗ್ಬಿಟ್ಟು ನಾನು ಅಲ್ಲಿ ಪೂಜೆ ಮಾಡಿದ್ದೆ. ಅಪ್ಪ ಅಮ್ಮ ಬಂದುಬಿಟ್ಟು ನನ್ನನ್ನು ಗೌರಿ ಹಬ್ಬಕ್ಕೆ ಕರ್ಕೊಂಡೋಗಿದ್ರು ಇಬ್ಬರೂ. ಅದೊಂಥರ ಸ್ಪೆಷಲ್ ಆಗಿತ್ತು ಲಾಸ್ಟ್ ಇಯರು. ಬಟ್ ಈ ವರ್ಷ ಇನ್ನೊಂಥರ ಸ್ಪೆಷಲು. ನಾನು ನನ್ನ ಮನೇಲಿ ನಾನೇ ನಮ್ಮ ಅತ್ತೆ ಹೇಗೆ ಪೂಜೆ ಮಾಡ್ತಾರೆ ಅನ್ನೋದನ್ನು ನೋಡಿಕೊಂಡು ನಾನು ಅದನ್ನು ಮಾಡಿದ್ದೀನಿ. ಯಾಕಂದರೆ ಅಮ್ಮ ಮಾಡೋದು ಯಾವತ್ತೂ ನೋಡೋಕ್ಕೆ ನಾನು ಎದ್ದೇ ಇರ್ತಿರ್ಲಿಲ್ಲ ಅಷ್ಟು ಬೇಗ. ಸೊ ಆ ಹೋದ ಸಲ ಅತ್ತೆ ಹೇಗೆ ಹೇಳ್ಕೊಟ್ಟಿದ್ರು, ಹೇಗೆ ಮಾಡಿದರು ಅದನ್ನು ನೋಡ್ಕೊಂಡು ನಾನು ಪೂಜೆ ಮಾಡಿ ಇಲ್ಲಿ ದೇವಸ್ಥಾನಕ್ಕೆ ಕೂಡ ಬಂದೆ ಮನೆ ಹತ್ರ.
ಆದಮೇಲೆ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಊಟ ಏನಂತ ಸ್ಪೆಷಲಾಗಿ ಏನು ಮಾಡಿರಲಿಲ್ಲ, ಸಿಂಪಲಾಗಿ ಮಾಡ್ಕೊಂಡ್ವಿ ಹಬ್ಬನ.
ಸೊ ಅದೇನು ಕ್ಯಾಪ್ಚರ್ ಮಾಡಲಿಲ್ಲ, ತುಂಬ ಸುಸ್ತಾಗಿತ್ತು. ಅದಾದಮೇಲೆ ಇಲ್ಲಿ ಮಿಕ್ಸ್ಚರ್ನ ಮಾಡೋಣ ಅಂತ ಹೇಳ್ಬಿಟ್ಟು ಆ ಕಪ್ಪಲ್ಲಿ ಎರಡು ಕಪ್ಪಷ್ಟು ಕಡಲೆ ಹಿಟ್ಟು, ಒಂದು ಎರಡು ಸ್ಪೂನು ಅಕ್ಕಿ ಹಿಟ್ಟು, ಒಂದು ಸ್ಪೂನು ಅಚ್ಕಾರದ ಪುಡಿ, ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಓಂಕಾಳು, ಒಂದು ಚಿಟಿಕೆಯಷ್ಟು ಸೋಡಾ, ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಹಾಕಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಎಗ್ ವೈಟ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ. ಮಿಕ್ಸ್ಚರ್ಸ್ ತುಂಬ ಕುರುಮ್ ಕುರುಮ್ ಅಂತ ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ ಅಂತ ಹೇಳ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಒಂದು ಅದಕ್ಕೆ ಅದನ್ನು ಮಿಕ್ಸ್ಚರ್ನ ರೆಡಿ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ ಹಿಟ್ಟನ್ನು. ನೆಕ್ಸ್ಟ್ ಇಲ್ಲಿ ಇದು ಚಕ್ಲಿ ಮಿಷಿನ್ಗೆ ಆಯಿಲ್ ಮಾಡಿಕೊಂಡೆ, ಸ್ವಲ್ಪ ಹಿಟ್ಟೆಲ್ಲ ಅಂಟಬಾರ್ದು ಅಂತ ಹೇಳ್ಬಿಟ್ಟು. ನೋಡಿ ಈ ಕನ್ಸಿಸ್ಟೆನ್ಸಿಲಿ ರೆಡಿ ಮಾಡ್ಕೊಂಡಿದ್ದೀನಿ ಹಿಟ್ಟನ್ನು. ಇವಾಗ ಇದನ್ನು ಚಕ್ಲಿ ಮಿಷಿನ್ಗೆ ಹಾಕ್ಬಿಟ್ಟು ಇದನ್ನು ಫಿಲ್ ಮಾಡಿಬಿಟ್ಟು ನಾನು ಮಿಷಿನ್ ರೆಡಿ ಮಾಡಿಕೊಂಡು ಆಯಿಲ್ನ ಒಂದು ಸೈಡು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದಿದೆ, ಅದಕ್ಕೆ ನಾನಿವಾಗ ಮಿಕ್ಸ್ಚರ್ನ ಬಿಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ದಪ್ಪ ಖಾರನ ಮಾಡ್ತಾ ಇದ್ದೀನಿ ನಾನು, ತುಂಬ ಚಿಕ್ಕ ಚಿಕ್ಕದಾಗಿ ಮಾಡಿರಲಿಲ್ಲ, ದಪ್ಪ ಖಾರನ ಮಾಡಿದ್ದೆ. ನೋಡ್ತಿರ್ಬೋದು. ನೀವು ಯಾವ ಥರನಾದರೂ ಬಿಡ್ಬೋದು, ಇದನ್ನು ಇದೇ ಶೇಪಲ್ಲಿ ಬಿಡಬೇಕು ಆ ಥರ ಎಲ್ಲ ಏನೂ ಇಲ್ಲ. ಇದು ನೀಟಾಗಿ ಬೆಂದಾದಮೇಲೆ ನಮಗೆ ಎಷ್ಟು ಸಣ್ಣದಾಗಿ ಬೇಕಾ, ಯಾವುದ ಬೇಕಾ, ಯಾವ ಥರ ಬೇಕು ನಾವು ಅದನ್ನು ಮಿಕ್ಸ್ ಮಾಡ್ಕೋಬೋದು, ಮುರ್ಕೋಬೋದು ಯಾವ ಥರ ಬೇಕಾ ಆ ಥರ. ನಾನು ಈ ಥರ ಬೇಯಿಸ್ಕೊಂಬಿಟ್ಟು ಆಮೇಲೆ ಚಿಕ್ಕದಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡ್ಕೊಂಡಿದ್ದೀನಿ ಅಷ್ಟೇ. ತುಂಬ ಚಿಕ್ಕ ಚಿಕ್ಕದಾಗ್ಬಿಟ್ರೆ ಲಾಸ್ಟ್ ಲಾಸ್ಟಲ್ಲಿ ಪುಡಿ ಪುಡಿ ಆಗೋಗ್ಬಿಡುತ್ತೆ, ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದೆ. ನಾವು ಚಿಕ್ಕ ಮಕ್ಕಳಿದ್ದಾಗ ನಮ್ಮಮ್ಮ ಜಾಸ್ತಿ ಮಾಡ್ತಾಯಿದ್ರು ಇದನ್ನು. ಈ ನಡುವೆ ಎಲ್ಲ ಈ ಥರದ್ದೆಲ್ಲ ತಿನ್ನೋದೇ ಇಲ್ಲ ಬಿಡಿ, ಎಷ್ಟೋ ದಿನ ಏನೋ ವರ್ಷಗಳೇ ಆಗೋಗಿದೆ ಮಾಡಿ, ಇವಾಗ ಮಾಡ್ಕೊಂಡು ತಿಂತಾ ಇದ್ದೀವಿ ಹಬ್ಬಕ್ಕೆ.
ನಮ್ಮನೇಲಿ ಸ್ವಲ್ಪ ಆಯಿಲಲ್ಲಿ ಡೀಪ್ ಫ್ರೈ ಆಗಿರೋದು ಬೋಂಡ, ಬಜ್ಜಿಗಳು ಈ ಥರದ್ದೆಲ್ಲ ತಿನ್ನೋದು ತುಂಬಾ ಕಡಿಮೆ. ಇವಾಗ ಕೂಡ ಚೇತನ್ ಇದು ಹೊರ್ಗಡೆನೇ ಸಿಗುತ್ತಲ್ಲ, ಏನಕ್ಕೆ ಮಾಡ್ತಿದ್ದೀಯಾ ಅಂತ ಹೇಳ್ತಿದ್ರು. ಅವ್ರಿಗೆ ತಿನ್ನೋಕೆ ಇಷ್ಟ ಇಲ್ವಲ್ಲ ಅದಕ್ಕೋಸ್ಕರ. ಬಟ್ ಮಾಡಿದ್ಮೇಲೆ ಹೇಳ್ತಿದ್ರು ಪ್ಯಾಕೆಟಲ್ಲೆಲ್ಲ ಬರೋದು ತುಂಬ ಉಪ್ಪು ಉಪ್ಪಾಗಿರುತ್ತೆ, ಸಾಲ್ಟ್ ಜಾಸ್ತಿ ಹಾಕಿರ್ತಾರೆ, ಆಯಿಲ್ ಚೆನ್ನಾಗಿರಲ್ಲ, ಇದು ತುಂಬಾ ಚೆನ್ನಾಗಿದೆ ಟೇಸ್ಟು ಅಂತ ಹೇಳ್ತಿದ್ರು. ತುಂಬ ಇಷ್ಟಪಟ್ಟು ಕೂಡ ಫಸ್ಟ್ ಟೈಮ್ ತಿಂದರು. ಆಯಿಲಲ್ಲಿ ಫ್ರೈ ಆಗಿರೋ ಐಟಮ್ ನಮ್ಮ ಮನೇಲಿ ಮಾಡೋಂಗೇ ಇಲ್ಲ. ನಾನು ಕೂಡ ಅಷ್ಟಾಗಿ ತಿನ್ನಲ್ಲ, ಚೇತನ್ ಕೂಡ ತಿನ್ನಲ್ಲ, ಹಾಗಾಗಿ ಬಟ್ ಫಸ್ಟ್ ಟೈಮ್ ತುಂಬ ಇಷ್ಟಪಟ್ಟು ತಿಂದರು. ನೆಕ್ಸ್ಟ್ ಇಲ್ಲಿ ನಾನು ಮಿಕ್ಸ್ಚರ್ಗೆ ಹುರ್ಗಡ್ಲೆನ ಸೇರಿಸ್ಕೊಳ್ತಾ ಇದ್ದೀನಿ ಆಯಿಲಲ್ಲಿ ಫ್ರೈ ಮಾಡಿಬಿಟ್ಟು. ಈ ಥರ ಹುರ್ಗಡ್ಲೆ ಮತ್ತು ಕಡಲೆ ಬೀಜ ಎಲ್ಲ ಫ್ರೈ ಮಾಡಿ ಸೇರಿಸ್ಕೊಳ್ಳೋದ್ರಿಂದ ಮಿಕ್ಸ್ಚರ್ ಇನ್ನಷ್ಟು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಬರೀ ಅದನ್ನೇ ತಿನ್ನೋದಕ್ಕಿಂತ ಇದೆಲ್ಲ ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ಮತ್ತು ಅದಕ್ಕೆ ಒಣಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಖಾರದ ಮೆಣಸಿನ್ಕಾಯಿ ಎರಡೂ ಕೂಡ ನಾನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಫುಲ್ಲು ಬೆಳ್ಳುಳ್ಳಿನ ಜಜ್ಜಿ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಲ್ಟನ್ನು ಸೇರಿಸಿ ಕರಿಬೇವು ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇವಾಗ ಯಾವ ಥರ ಬೇಕು ಮಿಕ್ಸ್ಚರ್ನ ಪುಡಿ ಮಾಡ್ಕೊಳ್ಳಿ. ನಾನು ಆ ಥರ ಏನು ಫುಲ್ಲು ರೌಂಡಾಗಿ ನಾನು ಫ್ರೈ ಮಾಡ್ಕೊಂಡಿದ್ರಿಂದ ಇವಾಗ ನಮ್ಗೆ ಎಷ್ಟು ಬೇಕಷ್ಟು ಪುಡಿ ಮಾಡ್ಕೋಬೋದು. ನೀವು ಫಸ್ಟೇ ಪುಡಿ ಪುಡಿ ಥರ ಮಾಡಿಬಿಟ್ರೆ ಜಾಸ್ತಿ ಪುಡಿ ಆಗೋಗ್ಬಿಡುತ್ತೆ, ಚೆನ್ನಾಗಿರಲ್ಲ ಲಾಸ್ಟಲ್ಲಿ. ಹಾಗಾಗಿ ನಾನು ಫಸ್ಟ್ ಆ ಥರ ಬೇಯಿಸ್ಕೊಂಡು ಆಮೇಲೆ ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ಸೂಪರ್ಬಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ನನಗೆ ನಮ್ಮ ಮನೆಯಲ್ಲಿ ಎಲ್ರಿಗೂ ತುಂಬ ಇಷ್ಟ ಆಯಿತು. ನಾವು ಜಾಸ್ತಿ ಈ ಥರದ್ದೆಲ್ಲ ತಿನ್ನೋದೇ ಇಲ್ಲ, ಫಸ್ಟ್ ಟೈಮ್ ನಾನು ಕೂಡ ಮಾಡಿದ್ದು.
ಬಟ್ ಮಾಡೋಕ್ಕೆ ಗೊತ್ತಿತ್ತು, ಆದರೆ ನಾವೇನು ಚೇತನ್ ತಿನ್ನಲ್ವಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾ ಇರಲಿಲ್ಲ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಚೇತನ್ ಕೂಡ ತುಂಬಾ ಇಷ್ಟಪಟ್ಟು ತಿಂದರು. ಬಟ್ ಯಾವಾಗಲೂ ಈ ಥರ ರೇರಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ ಯಾವುದಾದ್ರೂ ತಿನ್ನೋಕ್ಕಲ್ವಾ.
ನೆಕ್ಸ್ಟ್ ನಾನಿಲ್ಲಿ ಕಾಯಿ ಒಬ್ಬಟ್ಟು ಮಾಡೋಣ ಬೆಳಗ್ಗೆ ಅಂತ ಹೇಳ್ಬಿಟ್ಟು ಹೂರ್ಣ ಕೂಡ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ. ಇಲ್ಲಿಗೆ ನಾನು ಈ ಲಾಗ್ನ ಗೌರಿ ಹಬ್ಬದ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಗಣೇಶ ಹಬ್ಬದ ಲಾಗ್ ಕೂಡ ಅಪ್ಲೋಡ್ ಮಾಡ್ತೀನಿ.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಂಪ್ಲೀಟ್ ವೀಡಿಯೋಸ್ನ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. Thank you all for watching this video. Love you all. Bye bye. Take care.